ಕೆಲವ್ರು ಹೇಳ್ತಾರೆ, ಕೆಲಸ ಮಾಡ್ತಾ ಇದೀನಿ ಸರ್ ಆಗ್ತಾ ಇಲ್ಲ, ಕೆಲಸ ಮಾಡ್ತಾ ಇದೀನಿ ಸರ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಆ ಕೆಲ್ಸಕ್ಕೊಂದು ಎನರ್ಜಿ ಬೇಕಿರುತ್ತೆ. Based on your date of birth, based on your body energy pattern, ಆ ಎನರ್ಜಿ ನಿಮ್ಮ ಹತ್ರ ಇರಲ್ಲ. ಆ ಎನರ್ಜಿನ ತಗೊಳೋದು ಹೆಂಗೆ? ಅದನ್ನ ನೀವು ಕಲರ್ ನ್ಯೂಮರಾಲಜಿನಲ್ಲಿ ಮಾಡ್ಬೋದು. ಸೊ ಕಲರ್ ನ್ಯೂಮರಾಲಜಿ ಸುಮಾರು ಗ್ರೂಪ್ಸ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಎಲ್ಲ ಕಮೆಂಟ್ಸ್ ಅಲ್ಲಿ ಕೇಳಿದ್ರು, what is colour numerology ಅಂತ. ಸೊ ಕಲರ್ ನ್ಯೂಮರಾಲಜಿ ಬಂದ್ಬಿಟ್ಟು ನಿಮ್ಮ ದೇಹದ ಯಾವುದೇ ಅಂಗನ ಆ ಎನರ್ಜಿನ ವೇರಿ ಮಾಡ್ಬೋದು. ಆರ್ಗನ್ ಮೇಲೆ ಮಾತ್ರ ವರ್ಕ್ ಆಗಲ್ಲ, ಮೈಂಡ್ ಮೇಲೆ ಮಾತ್ರ ವರ್ಕ್ ಆಗುತ್ತೆ. ಕಲರ್ ನ್ಯೂಮರಾಲಜಿ ಅನ್ನೋದು ಆ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ನಾವು ಈ ಕೋರ್ಸ್ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸುಮಾರು ಜನಕ್ಕೆ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನಮ್ ಕಲರ್ ಥೆರಪಿ ಚಿಕ್ಕ ಚಿಕ್ಕ ವಿಡಿಯೋಸ್ ನೋಡಿರ್ತೀರ. ಕ್ಲಿನಿಕ್ಗೆ ಬರೋರು ಹೇಳ್ತಾರೆ, ಯಾರು ರೆಫ್ ನಾನು ನಾರ್ಮಲಿ ನನ್ನ ಹದಿನೈದು ವರ್ಷದ ಪ್ರಾಕ್ಟೀಸಲ್ಲಿ ನನ್ನ ಕ್ಲಿನಿಕ್ಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಲಿನಿಕ್ಗೆ ಜನ ಹೇಗೆ ಬರೋರು ಅಂದ್ರೆ ರೆಫರೆನ್ಸಿಂದ. ನಮ್ಮ ಆಂಟಿ ಹೇಳಿದ್ರು, ನಮ್ಮ ಫ್ರೆಂಡ್ ಹೇಳಿದ್ರು, ಅವ್ರಿಗೆ ವಾಸಿ ಆಗಿದೆ ಅಂತ, ಅದಕ್ಕೆ ನಾವು ಬಂದಿದ್ದೀವಿ ಅಂತ. ಬಟ್ ಈ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಬೇರೆ ಥರ ಕೇಳಿಸ್ತಿದೆ ನನಗೆ. ಯಾರು ರೆಫರೆನ್ಸ್ ಮಾಡಿದ್ರಂತ ಜನರಲ್ ಆಗಿ ಕೇಳ್ತೀನಲ್ಲ ನಾನು, ಅವ್ರು ಹೇಳ್ತಾರೆ, ಸರ್ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನಿಮ್ಮ ವೀಡಿಯೋಸ್ ನೋಡಿದೆ, ನೀವು ಹೇಳಿದ್ರಲ್ವಾ ಒಂದು ಕಲರು, ಒಂದು ಲೋ ಬಿ ಪಿ ಆಗಿದ್ರೆ ಹಿಂಗೆ ರೆಡ್ ಹಾಕ್ಕೊಳ್ಳಿ ಅಂತ, ಹಾಕ್ಕೊಂಡೆ, ಬಿ ಪಿ ಸ್ವಲ್ಪ ಬೆಟರ್ ಆಯಿತು, ಏನೋ ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನಾನು ಬಂದಿದ್ದೀನಿ, ನಮ್ಮ ಮನೆಯವ್ರನ್ನ ಕರ್ಕೊಂಡ್ ಬಂದಿದ್ದೀನಿ ಅಂತ. ಸೊ ಈ ಒಂದು changes especially last six to eight ಮಂತ್ಸಲ್ಲಿ ಸುಮಾರು ಸುಮಾರು ಜನ ಅವರಿಗೆ ಆ ರಿಸಲ್ಟ್ಸ್ ಕಾಣಿಸ್ತಾ ಇದೆ. ಕಲರ್ ಥೆರಪಿಯಿಂದ, ಅಕ್ಯುಪ್ರೆಷರಿಂದ ಆ ರಿಸಲ್ಟ್ಸ್ ಫೀಲ್ ಬೆಟರ್ ಆದಮೇಲೆ ಇನ್ನೂ ಚೆನ್ನಾಗಿ ಆಗೋಣ, ಆ ಮಾತ್ರೆಗಳೆಲ್ಲ ನಮಗೆ ಸವಾಸನೆ ಬೇಡ ಅಂತೇಳಿ. ಸೊ ನೂರಾರು ಜನ ಒಂದು ದಿವಸಕ್ಕೆ ಜಸ್ಟ್ ಹೆಚ್ಚು ಕಡಿಮೆ ಇನ್ನೂರ ಐವತ್ತರಿಂದ ಮುನ್ನೂರು ಜನ ನೋಡ್ತಾ ಇದೀವಿ ಕ್ಲಿನಿಕಲ್ಲಿ. It's a purely result oriented. So ಯಾರಿಗೆ ಆಯ್ತು ಎರಡು ಮೂರು ಸಿಟ್ಟಿಂಗ್ ಅಲ್ಲಿ ಸಮ್ ಚೇಂಜಸ್ ಇದ್ದೇ ಇರುತ್ತೆ. ಈ ಕಲರ್ ಥೆರಪಿ ಇಷ್ಟು ಅದ್ಭುತವಾಗಿ ರಿಸಲ್ಟ್ ಬರುತ್ತಲ್ಲ, ಇನ್ಯಾಕೆ ಕಲರ್ ನ್ಯೂಮರಾಲಜಿ ಅನ್ಬೋದು. But it's a little advance version. ಕೆಲವೊಂದ್ಸತಿ ನೀವು ಕಲರ್ ಥೆರಪಿ ಆಗಿದಾಗ ಒಂದು ಮೆರಿಡಿಯನ್ನ ಕವರ್ ಮಾಡ್ತೀರಾ, ಅಲ್ಲ ಒಂದು ಆರ್ಗನ್ನ ಕವರ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ನಿಮ್ಗೆ ಏನಾದ್ರೂ ತಲೆ ಸುತ್ತ ಅನ್ಕೊಳ್ಳಿ, ಲಿವರ್ ಹೀಟಿಂದ ಪಿತ್ತ ಜಾಸ್ತಿ ಆಗಿ ತಲೆ ಸುತ್ತು ಬರುತ್ತೆ. ಆ ಪಿತ್ತನ ಕಡಿಮೆ ಮಾಡೋದಕ್ಕೆ ಲಿವರ್ ಜಾಯಿಂಟ್ಗೆ ಗ್ರೀನ್ ಹಾಕ್ತೀರಾ. ಓಕೆ, ಅದು ಲಿವರ್ ಆರ್ಗನ್ ಅಲ್ಲಿ ಇರ್ತಕ್ಕಂಥ ಹೀಟನ್ನು ಮಾತ್ರ ಕಮ್ಮಿ ಮಾಡುತ್ತೆ. ಬಟ್ ಅದು ಬೇರೆ ಬೇರೆ ರೂಟ್ಸ್ ಆಗಿರುತ್ತೆ. ಆ ಎಕ್ಸಸ್ ಪಿತ್ತ ಅನ್ನೋದು ಲಿವರ್ ಮೆರಿಡಿಯನ್ ಮಾತ್ರ ಡಿಸ್ಟರ್ಬ್ ಮಾಡಿರಲ್ಲ, ಬೇರೆ ಬೇರೆ ಆರ್ಗನ್ಸ್ ಅನ್ನು ಡಿಸ್ಟರ್ಬ್ ಮಾಡಿರುತ್ತೆ. ಸೊ ಅಂತ ಸಮಯದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಆ ಬಾಡಿನಲ್ಲಿರೋ ಎಲ್ಲಾ ಪಿತ್ತನ ಕಡಿಮೆ ಮಾಡೋದಕ್ಕೆ, ಆ ಹೀಟನ್ನ ಕಡಿಮೆ ಮಾಡೋದಕ್ಕೆ, ಸೊ ಅದೇ ಪಿತ್ತ ಜಾಯಿಂಟಿಗೆ ನಾನು ಏನ್ ಮಾಡ್ತೀನಿ, ನಂಬರ್ ತ್ರೀ ಅಂತ ಬರೀತೀನಿ. ಈ ರಿಸಲ್ಟ್ನ ನೀವು ವಿತಿನ್ ಒನ್ ಡೇನಲ್ಲೇ ನೋಡ್ತೀರ. ನಿಮ್ಮ ಬಾಡಿ ತುಂಬಾ ಹೀಟ್ ಇತ್ತು, ಕಣ್ಣೂರಿ, ಏರ್ ಫಾಲು, ಅದು ಇದು ಹತ್ತಾರು ಪಿತ್ತ ರಿಲೇಟೆಡ್ ಹೀಟ್ಸ್ ರಿಲೇಟೆಡ್ ಸಿಂಪ್ಟಮ್ಸ್ ಇದ್ರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ you can see the great relief. So colour numerology ಸುಮಾರು ಗ್ರೂಪ್ಸ್ ಅಲ್ಲಿ ಮತ್ತೆ ಯೂಟ್ಯೂಬಲ್ಲಿ ಎಲ್ಲ ಕಮೆಂಟ್ಸ್ ಅಲ್ಲಿ ಕೇಳಿದ್ರು, what is colour numerology ಅಂತ. ಸೊ ಕಲರ್ ನ್ಯೂಮರಾಲಜಿ ಬಂದ್ಬಿಟ್ಟು ನಿಮ್ಮ ದೇಹದ ಯಾವುದೇ ಅಂಗನ ಆ ಎನರ್ಜಿನ ವೇರಿ ಮಾಡ್ಬೋದು. ಆರ್ಗನ್ ಮೇಲೆ ಮಾತ್ರ ವರ್ಕ್ ಆಗಲ್ಲ, ಮೈಂಡ್ ಮೇಲೆ ಮಾತ್ರ ವರ್ಕ್ ಆಗುತ್ತೆ. ಸ್ವಲ್ಪ ಯಾರು ಪಿತ್ತ ರೈಸ್ ಆಗಿ ಕೋಪ ಮಾಡ್ಕೋತಾ ಇದ್ರು, ಇರಿಟೇಟ್ ಆಗ್ತಿದ್ರು, ಸೇಮ್ ನಂಬರ್ ವರ್ಕ್ ಆಗುತ್ತೆ. ಸೊ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಇದನ್ನ ಕಲರ್ ಥೆರಪಿನಲ್ಲೇ ಮಾಡ್ಬೋದು. ಬಟ್ ಕಲರ್ ನ್ಯೂಮರಾಲಜಿನಲ್ಲಿ ಮಾಡಿದಾಗ ಅದು ನಿಮ್ಮ ಬಾಡಿ ವೈಬ್ರೇಷನ್ನ ಚೇಂಜ್ ಮಾಡುತ್ತೆ. ಆ ನಂಬರ್ಗೆ ಆ ಒಂದು vibra every number has its own vibrations. ಮೊನ್ನೆ ಯಾರೋ ಒಬ್ಬ ನಮ್ಮ ಸ್ಟೂಡೆಂಟ್, ಹಳೆ ವಿದ್ಯಾರ್ಥಿ ಕೇಳ್ತಾ ಇದ್ರು, ಅವ್ರಿಗೆ ಪದೇ ಪದೇ ಬೆಂಕಿ ರಿಲೇಟೆಡ್ ಆಕ್ಸಿಡೆಂಟ್ಸ್ ಆಗ್ತಿತ್ತು. ಒಂದು ಸೀರೆ ಸುಟ್ಟೋಗೋದು, ಅಡುಗೆ ಮಾಡ್ಬೇಕಾರೆ ಕೈ ಸುಟ್ಟೋಗೋದು, ಇಲ್ಲ ಇನ್ನೊಂದೇನೋ, it's a fire related issues ಬರ್ತಾ ಇತ್ತು. ಅವ್ರಿಗೆ ನಾನು ಜಸ್ಟ್ ಹೇಳ್ದೆ, ನಂಬರ್ ತ್ರೀ ಗ್ರೀನಲ್ಲಿ ಬರ್ಕೊಳ್ಳಿ ಅಂತ. ನಿಮಗೆ ಮನೆಯಲ್ಲೇ ಆಗಿರ್ಬೋದು, ಫ್ಯಾಕ್ಟ್ರಿನಲ್ಲಿ ಆಗಿರ್ಬೋದು, ಹೊಲದಲ್ಲೇ ಆಗಿರ್ಬೋದು, ನಿಮಗೆ ಅಗ್ನಿ ಅವಘಡಗಳಾಗ್ತಾ ಇದೆ, ಹೀಟ್ ರಿಲೇಟೆಡ್ ತೊಂದರೆ ಆಗ್ತಾ ಇದೆ ಅಂದ್ರೆ ನೀವು ಆರ್ಗನ್ ಲೆವೆಲಲ್ಲಿ ಟ್ರೀಟ್ಮೆಂಟ್ ಕೊಟ್ಟಾಗ ಅದು ನಿಮ್ಮ ವೈಬ್ರೇಷನ್ ಚೇಂಜ್ ಮಾಡಲ್ಲ, ಓನ್ಲಿ ಆರ್ಗನ್ ಮೇಲೆ ವರ್ಕ್ ಆಗುತ್ತೆ. ಬಟ್ ಅದೇ ನಂಬರ್ ತ್ರೀನ ಗ್ರೀನ್ ಕಲರಲ್ಲಿ ಬರೆದಾಗ ಬಾಡಿಗೂ ವರ್ಕ್ ಆಗುತ್ತೆ, ನಿಮ್ಮ ವ್ಯವಹಾರದಲ್ಲಿ ವರ್ಕ್ ಆಗುತ್ತೆ. That changes ನಿಮ್ಗೆ ವಿತಿನ್ ತ್ರೀ ಡೇಸಲ್ಲಿ, ವಿತಿನ್ ಸೆವೆಂಟಿ ಟೂ ಅವರ್ಸ್ ಅಲ್ಲಿ ಗೊತ್ತಾಗುತ್ತೆ. ಅದು ಪಾಸಿಟಿವ್ ಆದ್ರೂ ಗೊತ್ತಾಗುತ್ತೆ, ಅದನ್ನ ಅದರಿಂದ ನೆಗೆಟಿವ್ ಆದ್ರೂ ಗೊತ್ತಾಗುತ್ತೆ. ಈ ಕಲರ್ ನ್ಯೂಮರಾಲಜಿ ಕ್ಲಾಸ್ ಅಟೆಂಡ್ ಆದ್ಮೇಲೆ ನಿಮ್ಮ ಎನರ್ಜೀಸ್ನ ನೀವೇ ವೇರಿ ಮಾಡ್ಕೋಬಹುದು. ಯಾರೋ ನೀವು ಪೂಜಾರಿ ತಾಗ ಹೋಗೋದಾಯ್ತು, ಇನ್ನು ನಮ್ಮ ಹತ್ರ ಬರೋದಾಯ್ತು, ಇನ್ನೊಬ್ಬರ ಹತ್ರ ಹೋಗೋದಾಯ್ತು, ವಾಸ್ತು ಚೇಂಜ್ ಮಾಡೋದಾಯ್ತು, ಏನು ಬೇಡ. ನಿಮ್ಮ ಮನೇಲೇ ಕೂತ್ಕೊಂಡು ನಿಮ್ ಜಸ್ಟ್ ನಿಮ್ ಡೇಟ್ ಆಫ್ ಬರ್ತ್ ನೋಡ್ತೀವಿ. ಇದರಲ್ಲಿ ಯಾಕೆ ಡೇಟ್ ಆಫ್ ಬರ್ತ್ ನೋಡ್ತೀವಿ ಅಂತಂದ್ರೆ ನಿಮ್ಮದೇ ಆದ ಒಂದು ಎನರ್ಜಿ ಇರುತ್ತೆ. ಅದನ್ನ ಡಾಕ್ಟರ್ಸ್ ಜೀನ್ಸ್ ಅಂತಾರೆ, ಎನರ್ಜಿ ಪ್ಯಾಟರ್ನ್ಸ್, ವೈಬ್ರೇಷನ್ಸ್ ಅಂತಾರೆ. ಆ ಎನರ್ಜಿ ಪ್ಯಾಟರ್ನ್ಸ್ ನೀವು ಐದು ಋತುಗಳಿದಾವಲ್ವಾ, ಸ್ಪ್ರಿಂಗ್, ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ಆ ಥರ ಈ ಋತುಗಳು ಚೇಂಜ್ ಆದಂಗೆಲ್ಲ ಆ ಎನರ್ಜಿ ಚೇಂಜಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದ್ರು ಜುಲೈನಲ್ಲಿ ಹುಟ್ಟಿದ್ರೆ ಅಲ್ಲಿ ಮಳೆಗಾಲ ಇರುತ್ತಲ್ವ, ಎಲ್ಲ ಕಡೆ ಒದ್ದೆ ಇರುತ್ತೆ. ಆ ಮಗು ತಾಯಿ ಗರ್ಭದಿಂದ ಬಂದಾಗ ಆ ಡ್ಯಾಮ್ನೆಸ್, ಆ ವೆಟ್ನೆಸ್ಸಿಗೆ ಹೊಂದ್ಕೋಬೇಕು. ಹೊಂದ್ಕೋಬೇಕಂದ್ರೆ ಅದೇನ್ ಮಾಡುತ್ತೆ, ಆ ಹ್ಯುಮಿಡಿಟಿಗೆ ಆಪೋಸಿಟ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಬಾಡಿ ಹ್ಯುಮಿಡಿಟಿಗೆ ಆಪೋಸಿಟ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ, ವಿಂಡ್ ಎನರ್ಜಿನ. So based on your date of birth, ಯಾವ ಮಂತಲ್ಲಿ ಹುಟ್ಟಿದ್ರಿ, ಯಾವ ಇಯರಲ್ಲಿ ಹುಟ್ಟಿದ್ರಿ, ಅದು ಏನ್ ತೋರಿಸುತ್ತೆ ಅಂತಂದ್ರೆ ನಿಮ್ಗೆ ಯಾವ್ಯಾವ ಎನರ್ಜೀಸ್ ಇದೆ ನಿಮ್ಮಲ್ಲಿ, ಅದು ನಿಮ್ ಸ್ಟ್ರೆಂತ್.
ಫಾರ್ ಎಕ್ಸಾಂಪಲ್, ನಿಮ್ಮ ಬಾಡಿನಲ್ಲಿ ವಿಂಡ್ ಎನರ್ಜಿ, ವಾಯು ಎನರ್ಜಿ ಜಾಸ್ತಿ ಇತ್ತು. ನಿಮ್ಮ ಸ್ಟ್ರೆಂತ್ ಏನು? ಯಾರನ್ನಾಗಿ ಎಲ್ಲಿ ಎಷ್ಟು ದೂರ ಆದ್ರೂ ಮೀಟ್ ಆಗಿ ಏನ್ ಏನಾದ್ರೂ ಮಾರೋದು, ತಗೊಳೋದು ಎಲ್ಲ ಮಾಡ್ತೀರ, ಓಡಾಡೋ ಶಕ್ತಿ ಇರ್ತೈತೆ ನಿಮ್ಗೆ, ಅದು ವಾಯು ಗುಣ. ಬಟ್ ನಿಮ್ಗೆ ಇನ್ನೊಂದು ಎನರ್ಜಿ ಕಡಿಮೆ ಇರುತ್ತೆ. ಯಾರನ್ನಾದ್ರೂ ಕನ್ವಿನ್ಸ್ ಮಾಡೋದಾಗಿರ್ಲಿ, ಏನಾದ್ರು ಒಂದು ಒಬ್ಬ ಒಂದ್ ನಾಲ್ಕು ಜನ ಸೇರಿಸ್ಬಿಟ್ಟು ಏನಾದ್ರು ಮಾಡೋದಾಗಿರ್ಲಿ, ಯಾಕಿಲ್ಲ? ಅದಕ್ಕೆ ಇನ್ನೊಂದು ಎನರ್ಜಿ ಬೇಕಿರುತ್ತೆ. ಕೆಲವ್ರು ಹೇಳ್ತಾರೆ, ಕೆಲಸ ಮಾಡ್ತಾ ಇದೀನಿ ಸರ್ ಆಗ್ತಾ ಇಲ್ಲ, ಕೆಲಸ ಮಾಡ್ತಾ ಇದೀನಿ ಸರ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಆ ಕೆಲ್ಸಕ್ಕೊಂದು ಎನರ್ಜಿ ಬೇಕಿರುತ್ತೆ. Based on your date of birth, based on your body energy pattern, ಆ ಎನರ್ಜಿ ನಿಮ್ಮ ಹತ್ರ ಇರಲ್ಲ. ಆ ಎನರ್ಜಿನ ತಗೊಳೋದು ಹೆಂಗೆ? ಅದನ್ನ ನೀವು ಕಲರ್ ನ್ಯೂಮರಾಲಜಿನಲ್ಲಿ ಮಾಡ್ಬೋದು. ಒಂದು ಸಿಂಪಲ್ ಎಕ್ಸಾಂಪಲ್, ಲಾಸ್ಟ್ ಕಲರ್ ನ್ಯೂಮರಾಲಜಿನಲ್ಲಿ ಒಬ್ಬ ಸ್ಟೂಡೆಂಟ್ ಕೇಳಿದ್ರು, ಮನೆ ಕಟ್ಸ್ಬಿಟ್ಟಿದೀವಿ, ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟಿದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ. ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಪಿಲ್ಲರ್ ಆಗಿದೆ, ರೂಫ್ ಆಗಿದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಏನೋ ಒಂದು ಅಡಚಣೆ ಆಗ್ತಾ ಇದೆ. ಅವಾಗ ಅವ್ರ ಡೇಟ್ ಆಫ್ ಬರ್ತ್ ನೋಡಿದೆ, ಎಲ್ಲ ನೋಡಿದೆ, ಅವ್ರ ಬಾಡಿನಲ್ಲಿ ವಾಟರ್ ಎಲಿಮೆಂಟ್ ಕಡಿಮೆ ಇತ್ತು, ಅಂದ್ರೆ ವಾಟರ್ ಎನರ್ಜಿ ಕಡಿಮೆ ಇತ್ತು, ಕೋಲ್ಡ್ನೆಸ್ ಎನರ್ಜಿ. ವಾಟರ್ದ ಗುಣ ಏನು? ಸುಲಭವಾಗಿ ಹರಿಯೋದು, ಈಸಿ ಫ್ಲೋ. ನೀವು ಒಂದು ಯಾವುದೇ ಕೆಲಸದಲ್ಲಿ ಈಸಿ ಫ್ಲೋ ಬೇಕು ಅಂತಂದ್ರೆ ಅಲ್ಲಿ ವಾಟರ್ ಎಲಿಮೆಂಟ್ ಇರಬೇಕು. ಐದರ್ ನೀವು ಕಟ್ಸೋ ಜಾಗದಲ್ಲಿ ಇರಬೇಕು, ಇಲ್ಲ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಇರಬೇಕು, ಇಲ್ಲ ನೀವು ಯಾವ ಟೈಮ್ ಅಂತ ಅದನ್ನ ಸ್ಟಾರ್ಟ್ ಮಾಡ್ತೀರಲ್ಲ ಅದರಲ್ಲಿ ಇರಬೇಕು. ಆ ವಾಟರ್ ಎಲಿಮೆಂಟ್ ಇಲ್ಲ ಅಂದ್ರೆ ಏನಾಗುತ್ತೆ? ಈಸಿ ಫ್ಲೋ ಆಗಲ್ಲ. ಈಸಿ ಫ್ಲೋ ಅಂದ್ರೇನು? ಇವತ್ತು ಬುನಿಯಾದ ಹಾಕ್ಬೇಕು, ಟಕ್ಕಂತ ಓಪನಿಂಗ್ ಆಗೋ ತನಕ ಎಲ್ಲೂ ನಿಂದ್ರಬಾರ್ದು, ಅದು ಈಸಿ ಫ್ಲೋ. ನಿಮಗೆ ಈಸಿ ಫ್ಲೋ ಬಂದಿಲ್ಲ ಅಂದ್ರೆ ತೊಂದರೆ ಇಲ್ಲ, ನಾನು ಈಸಿ ಫ್ಲೋ ಕ್ರಿಯೇಟ್ ಮಾಡಿಕೊಡ್ತೀನಿ. ಹೆಂಗೆ? ಆ ವಾಟರ್ ಎಲಿಮೆಂಟ್ನ ನಿಮ್ಮ ಬಾಡಿ ಮತ್ತೆ ನಿಮ್ಮ ಮನೆಯಲ್ಲಿ ಇಂಡ್ಯೂಸ್ ಮಾಡೋದು ಹೇಗೆ ಅಂತಂದ್ರೆ, ಜಸ್ಟ್ ನಂಬರ್ ಫೋರ್ ಅನ್ನ ಗ್ರೀನ್ ಕಲರಲ್ಲಿ ಬರೆಯೋದು. ಇದನ್ನು ಕೈಯಲ್ಲಾದ್ರೂ ಬರಿಬೋದು, ಇಲ್ಲ ಜಸ್ಟ್ ಒಂದು ಎ ಫೋರ್ ಸೆಟ್ ಶೀಟ್ ತಗೊಳ್ಳಿ, ಈ ತರ ಒಂದು ನಂಬರ್ ಫೋರ್ ಅಂತ ಹಾಕಿ, ಹಾಕ್ಬಿಟ್ಟು ಗೋಡೆಗೆ ಅಂಟಿಸಿ. That's it. Two ಮಂತ್ಸಲ್ಲಿ ನನಗೆ ಫೋನ್ ಕಾಲ್ ಬಂತು, ಸರ್ ಮನೆ ಮುಗೀತೆ ಸರ್, ತುಂಬ thanks ನಿಮಗೆ ಕಲರ್ ನಂಬರ್ ಕೊಟ್ಟಿದ್ದಕ್ಕೆ. ನನ್ನ ಹತ್ರ ಸಾವಿರ ಸಾವಿರ ಫೀಡ್ಬ್ಯಾಕ್ಗಳಿದ್ದಾರೆ. ಎಷ್ಟೋ ಜನ, ಅದು ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಎಲ್ಲ ನಂಬರ್ ನಿಮಗೆ ಸೂಟ್ ಆಗುತ್ತೆ ಅಂತಲ್ಲ. ಅದಕ್ಕೆ ನಾವು ಯಾರಿಗೆ ಕಲರ್ ನ್ಯೂಮರಾಲಜಿ ನಂಬರ್ ಕೊಟ್ಟರೆ after two weeks three weeks feedback ಕೇಳ್ತೀವಿ, ನಂಬರ್ ಕೊಟ್ಟಿದ್ದೆಲ್ಲ ಎನಿ ಪ್ರೋಗ್ರೆಸ್. ಕೆಲವರಿಗೆ ಅದು ಎನರ್ಜಿ ಅಪೋಸಿಟ್ ಆಗುತ್ತೆ, ಅದನ್ನು ಚೇಂಜ್ ಮಾಡ್ತೀವಿ. ಸೊ ಇದನ್ನ ನೀವು ಪದೇ ಪದೇ ನನ್ನೇ ಕೇಳೋ ಬದಲಾಗಿ it's a small course, ನೀವು ಆರಾಮಾಗಿ ಕಲಿಬೋದು. ಒಂದು ಲೈವ್ ಕ್ಲಾಸ್ ಬಂದ್ರಿಗಿನಾಗಿ ನೀವು ನಾನು ಹೇಳ್ತೀರ, ನೀವು ಮರ್ತು ಬಿಡ್ತೀರ.
ಜೂಮ್ ಕ್ಲಾಸ್ದ, ಆನ್ಲೈನ್ ಕ್ಲಾಸ್ದ ಅಡ್ವಾಂಟೇಜ್ ಏನು? ಈ ರೆಕಾರ್ಡಿಂಗ್ಸ್ ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಇರುತ್ತೆ. ನಿಮ್ಗೆ ಯಾವ್ಯಾವ್ದನ್ನ ಅರ್ಥ ಆಗಿಲ್ಲ ಆ ವಿಡಿಯೋಸನ್ನ ಮತ್ತೆ ರಿವೈಸ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗೋ ಥರ ನೀವೇ ಒಂದು ನೋಟ್ಸಲ್ಲಿ ಬರ್ಕೊಳ್ಳಿ. ಸೊ ಅವಾಗ ನಿಮ್ಮ ಎನರ್ಜಿ ಪ್ಯಾಟರ್ನ ನೀವೇ ಚೇಂಜ್ ಮಾಡ್ಕೋಬೋದು, ಇನ್ನೊಬ್ಬ ಎನರ್ಜಿ ಇನ್ನೊಬ್ಬರ ಎನರ್ಜಿ ಪ್ಯಾಟರ್ನು ನೀವು ಚೇಂಜ್ ಮಾಡ್ಬೋದು. ಓಕೆ, ಸೊ ಎಲ್ಲ ನಂಬರ್ಸ್ದು ಪಾಸಿಟಿವ್ ನೆಗೆಟಿವ್ ಎರಡು ಹೇಳಿರ್ತೀನಿ ನಾನು. ಈ ಒಂದು ಎಸ್ಪೆಷಲಿ ಈ ವರ್ಷದ ಕಲರ್ ಥೆರಪಿದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಎಲ್ಲ ಕಲರ್ಸ್ದು set of positive and negatives ಹೇಳ್ತೀವಿ. ಅದನ್ನ ಬಾಡಿ ಮೇಲೆ, ಮೈಂಡ್ ಮೇಲೆ, ಬಿಸ್ನೆಸ್ ಮೇಲೆ, ವ್ಯವಹಾರದ ಮೇಲೆ ಯಾವ ತರ ಯೂಸ್ ಮಾಡೋದು ಅಂತೇಳಿ ವಿನ್ ವಿತ್ ಕ್ಲಿಯರ್ ಡೀಟೇಲ್ಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ತಮ್ಮೆಲ್ರಿಗೂ ಆಗಸ್ಟ್ ಟ್ವೆಂಟಿ ಫಸ್ಟ್ ಕಲರ್ ಥೆರಪಿಗೆ ತಮ್ಮೆಲ್ರಿಗೂ ಸುಸ್ವಾಗತ. ಅದ್ಭುತವಾಗಿರುತ್ತೆ. ಸೊ ಇದನ್ನ ಒಂದ್ ಒಟ್ಟಿಗೆ ಮಾಡೋ ಬದಲಾಗಿ ವಾರಕ್ಕೆ ಎರಡು ಕ್ಲಾಸ್ ತರ ಮಾಡೋಣ ಅಂತಾನು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ, ನಾಳೆ ಒಂದು ಇಂಟ್ರೊಡಕ್ಷನ್ ಕ್ಲಾಸ್ ಇರುತ್ತೆ. ಸೊ ನೀವು whether you are joining or not, ನಾಳೆ ಇಂಟ್ರೊಡಕ್ಷನ್ ಕ್ಲಾಸಿಗೆ ಸಂಜೆ ಏಳುವರೆಗೆ ಜಾಯಿನ್ ಆಗಿ. ಆ ಇಂಟ್ರೊಡಕ್ಷನ್ ಕ್ಲಾಸಲ್ಲೇ ಸುಮಾರು ಕಲಿಯೋದಿರುತ್ತೆ. ಸೊ ಅದರಲ್ಲೇ ನೀವು you can do something. So this is about colour numerology. So first as a science student ನಾನು ಅನ್ಕೊಂಡಿದ್ದೆ ಒಂದು ನಂಬರನ್ನು ಬರೆದ್ರೆ ಏನಾಗುತ್ತೆ ಅಂತೇಳಿ. But as a T M student ಸುಮಾರು ಜನ ಇದ್ರದ್ದು ಮಿರಾಕಲ್ಸ್ ಆಲ್ರೆಡಿ ನೋಡಿದ್ದೀರಾ. ಸೊ ಈಚ್ ಕಲರ್ಸಿಂದ ಆ ಎಫೆಕ್ಟ್ ನೋಡೋದಕ್ಕೆ ಪೂಜೆ ಮಾಡಿ ಒಂದು ತಿಂಗಳಾದ್ಮೇಲೆ ಸರಿ ಹೋಗುತ್ತೆ, ಆರು ತಿಂಗಳಿಲ್ಲ. ಈ ಎಫೆಕ್ಟನ್ನ within one to three ಡೇಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ, within one to three days. So ಹಾಗಾಗಿ ತಮ್ಮೆಲ್ರಿಗೂ ಕಲರ್ ನ್ಯೂಮರಾಲಜಿಗೆ ಸ್ವಾಗತ. ಈ ಬಣ್ಣಗಳ ಸಂಖ್ಯಾಶಾಸ್ತ್ರದಲ್ಲಿ ನಿಮ್ಮ ದೇಹನೂ ವಾಸಿ ಮಾಡ್ಕೋಬೋದು, ನಿಮ್ಮ ಮನೆನೂ ಸಂತೋಷವಾಗಿ ಇಟ್ಕೋಬೋದು, ನೆಮ್ಮದಿ ತರ್ಬೋದು. ಪ್ಲಸ್ ನಿಮ್ಮ ವ್ಯವಹಾರದಲ್ಲಿ ಆಗಿರ್ಬೋದು, ನಿಮ್ಮ ಎಜುಕೇಷನಲ್ಲಿ ಆಗಿರ್ಬೋದು, ಎಲ್ಲೇ ಒಂದು ಅಡೆತಡೆಗಳಿದ್ರೆ ಆ ಬೇರೆ ಬೇರೆ ಎನರ್ಜಿನ ಕ್ರಿಯೇಟ್ ಮಾಡಿಬಿಟ್ಟು ನೀವು ಇದನ್ನ ಮಾಡ್ಬೋದು. ಸೊ ಮೊನ್ನೆ ಒಬ್ಬರು ನಂಬರ್ ಕೊಟ್ಟಿದ್ದೆ, ಅವ್ರ ಹೆಸರೇ ಮರ್ತುಬಿಟ್ಟೆಲ್ಲ. ಸೊ I M ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ. I M A I M Ahmedabad, it's a great institute. So ಮೂರ್ನಾಲ್ಕು ವರ್ಷ ಟ್ರೈ ಮಾಡ್ತಾ ಇದ್ರು, ಸ್ವಲ್ಪ ಸ್ವಲ್ಪ ಸ್ವಲ್ಪದ್ರಲ್ಲೇ ಮಿಸ್ ಆಗ್ತಾ ಇತ್ತು ಅಂತಂದ್ರು. Just I given one number, ಅವರೇ ಆದ್ರು ಅವ್ರ ಫೀಡ್ಬ್ಯಾಕ್ ಕೇಳಿದ್ದಾರೆ, ಅವ್ರ ಬಾಯಲ್ಲೇ ಕೇಳುವಂತ್ರಿ. ಸೊ ನಾಳೆ ಆ ವಿಡಿಯೋಸನ್ನ ಅಪ್ಡೇಟ್ ಮಾಡ್ತೀನಿ ನಾನು. ಸೊ ಅದು ನಿಮ್ಮ ಕೆಲಸ ಚಿಕ್ಕದಿರ್ಬೋದು, ದೊಡ್ಡ ಗುರಿ ಇರ್ಬೋದು, ನಿಮ್ಮ ಪರಿಶ್ರಮ ಇರುತ್ತೆ, ಅದು ಇರಲೇಬೇಕು. ಅದ್ರ ಜೊತೆಗೆ ಸ್ವಲ್ಪ ಅದೃಷ್ಟನೂ ಸೇರ್ಕೊಂಡ್ರೆ ಬೆಟರ್ ಆಗುತ್ತೆ ಅಲ್ವಾ? ಸೊ ಮಾಡೋಣಂತೆ. ಇವಾಗ ನಾನು ತುಂಬಾ ಪರಿಶ್ರಮ ಹಾಕಿ ಕ್ಲಾಸ್ ಮಾಡ್ತಾ ಇದ್ದೆ ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲಿ. ಅದೇ ಕ್ಲಾಸಲ್ಲಿ ಎಷ್ಟು ಜನಕ್ಕೆ ಮಾಡ್ತಿದ್ದೆ? ನಮ್ಮ ಕ್ಲಿನಿಕಲ್ಲಿ ಮೂವತ್ತು ಜನಕ್ಕೆ ಮಾಡ್ತಿದ್ದೆ. ಇವತ್ತು ಪರಿಶ್ರಮ ಕಡಿಮೆನೇ ಆಗ್ತಾ ಇದ್ದೇನೆ, ಬಟ್ ಮುನ್ನೂರು ಜನಕ್ಕೆ ಐನೂರು ಜನಕ್ಕೆ ಮಾಡ್ತಾ ಇದ್ದೀವಿ.
ಸೊ ಯಾವಾಗ ಅದಂತಂದ್ರೆ ನಿಮ್ಮ ಪರಿಶ್ರಮದ ಜೊತೆಗೆ ಸ್ವಲ್ಪ ಎನರ್ಜಿನೂ ನಿಮ್ ಜೊತೆ ಇದ್ರೆ ನಿಮ್ ಕೆಲ್ಸಗಳು ಹೆಂಗಿರುತ್ತೆ ಅಂದ್ರೆ ಎಕ್ಸ್ಪ್ಲೋಸಿವ್ ಆಗಿರುತ್ತೆ. ತಮ್ಮೆಲ್ರಿಗೂ ಕಲರ್ ನ್ಯೂಮರಾಲಜಿಗೆ ಸ್ವಾಗತ.
ಸರ್, ಒಂದು ಫೀಡ್ಬ್ಯಾಕ್ ಇತ್ತು ಸರ್.
ಹಾ, ಹೇಳಿ ಮಂಜುನಾಥ್.
ಸರ್, ನನಗೆ ಎಲ್ಲ ಒಂದು ಹೇಳಿದ್ರೆ ಅದು ನನಗೆ ಒಂದೆರಡು ಬಿಸ್ನೆಸ್ ಬಂದಿದೆ.
ಹಾ,
ಆಮೇಲೆ ಸರ್, ನನಗೆ ಇನ್ನೂ ಹೆಲ್ತ್
ಏನ್ ಮಾಡಿದ್ರೆ ಆ ಯೆಲ್ಲೋ ಕಲರ್ ಒನ್ ಏನ್ ಮಾಡ್ತಾ ಇದೀರಾ? ಪೇಪರ್ ಅಲ್ಲಿ ಬರ್ಕೊಂಡಿದ್ರಾ ಈ ತರ, ಇಲ್ಲಾಂದ್ರೆ ಕೈಯಲ್ಲಿ ಬರ್ಕೊತಾ ಇದೀರಾ?
ಇಲ್ಲ, ಸ್ಕ್ರೀ ಇದ್ರಲ್ಲಿ ಹಾಕೊಂಡಿದ್ದೀನಿ ಸರ್.
ಮೊಬೈಲ್ ಸ್ಕ್ರೀನ್ ಈ ತರ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ನಂದು ನೋಡಿ ಆರ್ ಹಾಕೊಂಡಿದ್ದೀನಿ.
ಒಂದೆರಡು ಬಿಸ್ನೆಸ್ ಬಂದಿದೆ, ತುಂಬ ದಿನ ಆಗಿತ್ತು ಬಿಸ್ನೆಸ್ ಆಗಿ.
ಹಾ,
ಸರ್, ಒಂದ್ ಫೀಡ್ಬ್ಯಾಕ್ ಇತ್ತು, ಲೈಕ್ ಕಲರ್ ನ್ಯೂಮರಾಲಜಿ ಏನು ಹೇಳ್ತಾ ಇದ್ರಿ ಈಗ, ಅದೇ ನಮ್ಮ ಜಸ್ಟ್ ರೀಸೆಂಟ್ ಆಗಿ ನಮ್ಮ ರಿಲೇಟಿವ್ಗೆ ಕೆಲಸ ಬಂದ್ ಅಂದ್ರೆ ಕೆಲಸ ನಡೀತಾ ಇದೆ, but they are not able to progress in that,
ಹ್ಮ್ ಹ್ಮ್ ಕೆಲ್ಸ ಹೋಗ್ತಿಲ್ಲ,
ಹೋಗ್ತಾ ಇಲ್ಲ ಮುಂದಕ್ಕೆ ಅಂದ್ಬಿಟ್ಟು ಕಲಾ ಅಂದ್ರೆ ಫೋರ್ ನಂಬರ್ ಕೊಟ್ಟಿದ್ದೆ, ಅದಾದ್ಮೇಲೆ ಈಗ ನಂಬರ್ ಸೆವೆನ್ ರೆಡ್ ಕೊಟ್ಟಿದ್ದೆ.
ವಾ, ವಂಡರ್ಫುಲ್ ಕಲರ್.
ಅದು ಫುಲ್ ಹೆಂಗೆ ಅಂದ್ರೆ ಫುಲ್ ಫಾಸ್ಟ್ ಆಗಿ ಹೋಗಿದೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ.
ಹಾ,
ಬಟ್ ಲಾಸ್ಟ್ ಒಂದು ಒನ್ ಮಂತ್ ಇಂದ ಹಾಕೊಂಡಿದ್ದಾರೆ, ಫುಲ್ ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟಿದೆ.
ಸೊ ಅದಕ್ಕೋಸ್ಕರ ಈ ಕಲರ್ ನ್ಯೂಮರಾಲಜಿನಲ್ಲಿ ನಾವು ವೆರಿ ಪ್ರಿಸೈಸ್ ಆಗಿ ಹೇಳ್ತೀವಿ, ಎಷ್ಟು ದಿನ ಎಷ್ಟು ವೀಕ್ ಹಾಕೊಂಡ್ಮೇಲೆ ಅದ್ರ ರಿಲೇಟೆಡ್ ಬೇರೆ ಪ್ಯಾರಾಮೀಟರ್ಸ್ ಏನ್ ಮೆಜರ್ ತಗೋಬೇಕು. ಹ್ಮ್ ಹ್ಮ್
ನಾನು ಇನ್ನೊಂದ್ ಕಡೆ ಹೇಳಿದ್ದೆ, ಬೈ ಚಾನ್ಸ್ ನಿಮ್ಗೆ ಏನಾದ್ರು ಹೀಟ್ ಸಿಂಪ್ಟಮ್ಸ್ ಆಗಿ ಆ ತರದ್ ಬಾಡಿ ಸಿಂಪ್ಟಮ್ಸ್ ಬಂದಾಗ you stop it. ಅದೇ ಸ್ವಲ್ಪ ಏನಾದ್ರು ತುಂಬಾ ಹೀಟ್ ಆದಾಗ ಗ್ರೀನ್ ಕಲರ್ ಹಾಕೊಳ್ಳಿ ಸ್ವಲ್ಪ ಒಂದು, ಅಥವಾ you just give a gap of another some two three days gap ಕೊಟ್ಬಿಟ್ಟು ನನಗೆ ಜಸ್ಟ್ ಫೀಡ್ಬ್ಯಾಕ್ ಕೊಡಿ ಅಂತ ಹೇಳಿದ್ದೆ.
ಹ್ಮ್
ಬಟ್ ಅವರು ಸಿನ್ಸ್ ಪ್ರೋಗ್ರೆಸ್ ಚೆನ್ನಾಗಿದೆ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟಿದ್ದಾರೆ ಫುಲ್ಲು.
ಹ್ಮ್
ಬಟ್ ಅದು ರೀಸೆಂಟ್ ಆಗಿ ಫೀಡ್ಬ್ಯಾಕ್ ಹೇಳಿದ್ರು ಚೆನ್ನಾಗಿತ್ತು, ಸ್ವಲ್ಪ ಬಾಡಿ ಹೀಟ್ ಆಗಿ ಹೋಗಿದೆ ಅಂತಂದ್ರು. ಸರಿ, ಸ್ವಲ್ಪ ಒಂದ್ ಸ್ವಲ್ಪ ಬ್ರೇಕ್ ತಗೊಳ್ಳಿ, ಇಲ್ಲ ನಂಬರ್ ಫೋರ್ ಗ್ರೀನ್ ಹಾಕೊಂಡು ಒಂದು ಟೂ ತ್ರೀ ಡೇಸ್ ಆದ್ಮೇಲೆ ಮತ್ತೆ ಟ್ರೈ ಮಾಡಿ ಅಂತ ಹೇಳಿದೆ ನಾನು. ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. Colour therapy plus colour numerology ಎರಡೂ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಸರ್.
super. ಅದಕ್ಕೋಸ್ಕರ ಈ ಸತಿ ಕಾಂಬೋ ಆಫರ್ ಮಾಡಿದೀವಿ. ಕಲರ್ ಥೆರಪಿ, ಕಲರ್ ನ್ಯೂಮರಾಲಜಿ ಎರಡನ್ನೂ ವಿತ್ ಇನ್ ತ್ರೀ ತೌಸಂಡ್ ರುಪೀಸ್ಗೆ, ಜಸ್ಟ್ ತ್ರೀ ತೌಸಂಡ್ ರುಪೀಸ್ಗೆ ಕಲಿಬೋದು. ಓಕೆ, ನಿಮ್ಮ
ಹೌದು ಸರ್, ತುಂಬಾ ತುಂಬಾ ಕೋಂಬೋ ಆಫರ್ ತುಂಬಾ ಚೆನ್ನಾಗಿದೆ, ಎಲ್ಲಾರ್ಗು ರೆಫರೆನ್ಸ್ ಕೊಟ್ಟಿದೀವಿ, ನೋಡೋಣ ಸರ್ ಎಲ್ಲ ಜಾಯ್ನ್ ಆಗ್ಲಿ ಅಂತ.
ನೀವು ಯಾರು ಬೇಜಾರಾಗ್ಬೇಡಿ, ಒಂದೇ ಕಲರ್ ಥೆರಪಿಗೆ ಎರಡ್ ಸಾವಿರದ ಮುನ್ನೂರು ಕೊಟ್ಟಿದ್ರೆ, but it is just to reach the corners.
ಹ್ಮ್
ಬೇರೆ ಬೇರೆ ಎಲ್ಲೋ ಮೂಲೆಯಲ್ಲಿ ಇರ್ತಾರೆ. ಇವಾಗ ಒಂದೊಂದಕ್ಕೆ ಮೂರ್ ಸಾವಿರ ಕೊಡೋ ಬದಲಾಗಿ ಎರಡೂನು ಕಲಿಬೋದಲ್ವಾ? ಓಕೆ, ಯಾರೋ ಕಡಿಮೆ ಮಾಡ್ಬೇಕು, ಇನ್ನೊಬ್ಬರ ಹತ್ರ ಜಾಸ್ತಿ ತಗೋಬೇಕನ್ನೋ ಉದ್ದೇಶ ಇಲ್ಲ ಇಲ್ಲಿ.
ಹೌದೌದು, ಖಂಡಿತ ಖಂಡಿತ ಸರ್.
ಇಲ್ಲಿ ನಾವು ಹೊಸ ಜನನ ಅಟ್ರಾಕ್ಟ್ ಮಾಡಿ ಅವರಲ್ಲಿ ಒಂದು ಚೇಂಜಸ್ ಮಾಡಿದಾಗ ಅವ್ರ ಅವ್ರ ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗುತ್ತಲ್ವಾ?